ತರಕಾರಿ ಮಾರಿದ್ರ?
ಹ್ಞೂ ಕಪ್ಪ ಆಯಿತು, ಹ್ಞೂ ಆಯಿತು, ಮುಗೀತು ಕಪ್ಪ, ಎಲ್ಲ ಆಯಿತು.
ತರಕಾರಿ ಎಲ್ಲ ಮುಗೀತು. ಹಾಂ,
ಏನೋ ನಿಮ್ಮ ಸಹಾಯ.
ಎಷ್ಟು ವಯಸ್ಸು ನಿಮಗೆ?
ಎಷ್ಟು ವಯಸ್ಸು ನಮ್ಗೆ ಗೊತ್ತಿಲ್ಲ ಕಪ್ಪ, ಎಷ್ಟು ಒಂದು
ಒಂದು ಅಂದಾಜು ಒಂದು ಎಪ್ಪತ್ತರ ಮೇಲೆ ಆಗಿದೆ.
ಹಾಂ, ಇಲ್ಲ ಇನ್ನೂ ಅಷ್ಟಾಗಿಲ್ಲ.
ಆಗಿದ್ದೆ ಆಗಿದ್ದೇನಕ್ಕಪ್ಪ ಅಲ್ಲ, ಅವ್ರ ತವೇ ಗೊತ್ತೈತೆ, ನನಗೂ ಏನೂ ಗೊತ್ತಾಗಲ್ಲ, ನನಗೆ ಮಾತ್ರ ಏನೂ ಗೊತ್ತಾಗಲ್ಲ ನನಗೆ, ಹೇಳ್ದಷ್ಟೇ ನನಗೆ.
ಎಪ್ಪತ್ತಾಗಿದೆಯಾ? ಹಾಂ ಹಾಂ. ತರಕಾರಿ ಬೆಳಗ್ಗೆಯಿಂದನೂ ಮಾಡ್ತೀರಾ ಇಲ್ಲೇ?
ಇಲ್ಲ, ಹ್ಞೂ ಬೆಳಗ್ಗೆಯಿಂದ ಮಾಡಿಬಿಟ್ಟು ಸಾಯಂಕಾಲ ಇಲ್ಲೇ ಮನೆ ಕಟ್ತೀನಿ, ಬನ್ನೂರ್ಗೆ ಹೋಯ್ತೀನಿ, ತರ್ತೀನಿ, ಅವನಿಗಿಷ್ಟ ಮಾಡ್ಕೊತೀನಿ, ಸಂಜೆ ಗಂಟ ಜೀವನ ಕಳ್ಕೊಂಡು ಇಲ್ಲಿ ಮಡಿಕೆ.
ಬೆಳಗ್ಗೆ ಅಂದ್ರೆ ನಿಮ್ಮದು? ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ ಇಲ್ಲೇ ತರಕಾರಿ ಹಿಂಗೆ ಮಾರ್?
ನಾವು ಆರು ವರ್ಷ ಆಯಿತು, ಆರು ವರ್ಷ ಆಯಿತು ಬಂದು ಸೇರಿ ಆರು ವರ್ಷ ಆಗೋಯ್ತು.
ಆರು ವರ್ಷದಿಂದ ಮಾಡ್ತಾ ಇದ್ದೀರಾ? ಅಲ್ಲ, ಆರು ವರ್ಷದಿಂದ ನೀವು ತರಕಾರಿ ಮಾರಿ ಮನೆ ಕಟ್ಕೊಳಕ್ಕೆ ಆಗಲ್ವಾ?
ಅಯ್ಯೋ, ಕೊಟ್ಟವ್ರು ಸಾಲ ಕೊಡ್ಬೇಕಪ್ಪ, ಇನ್ನೂ ಸಾಲ ಅದ ನನಗೆ.
ಏನು ಮಾಡೋಣ, ಮನೆ ಸಾರಿಗೆ ಆಯ್ತು. ಹಾಂ, ಎಲ್ಲ ಸಾರಿಗೆ ಆಯ್ತು.
ನನ್ನ ಮಗ ಹೊಸಿ ಆಗ ಇದು ಮಾಡಿಬಿಟ್ರು, ಹೊಸ ಸಾಲ ಆಗೋಯ್ತು, ನಾವು ಏನೇನೋ ಕತೆ
ಏನೇನೋ ಕತೆ.
ಹ್ಞೂ
ಆಗೋಯ್ತು. ಈಗ ಅವ್ರು ಹೆಂಡ್ತಿ ಮಕ್ಕ ಇರಲಿ ಅಂದ್ಬಿಟ್ಟು ಬಿಟ್ಬಿಟ್ವು, ಚೆನ್ನಾಗಿರ್ಲಿಕ್ಕಪ್ಪ ಅಂದ್ಬಿಟ್ಟು ಬಿಟ್ಬಿಟ್ಟು ನಾವು ಬಂದು ಸೇರ್ಕೊಂಡ್ಮು.
ಹ್ಞೂ
ಅದೇ ನಮ್ಮ ಇಟ್ಟು ಬಟ್ಟೆಗೆ ನ್ಯಾರ, ಅವನಿಗೂ ಸುಗಾರು ಅಪ್ಪ, ಈಗ ಅವ್ರಿಗೆ ತಂದು ಕೊಡೋದು, ನಾವು ಇಷ್ಟಪ್ಪ ಮಾಡ್ಕೋದು, ಅವ್ನು ಮಾತ್ರ ನಮಗೇನು ಕೇಳಿಲ್ಲ.
ಹ್ಞೂ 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 ಹ್ಞೂ. ಅವ್ರಿಗೆ ಟ್ಯಾಬ್ಲೆಟ್ಸ್ಗಳು, ಗುಳಿಗೆ ಎಲ್ಲ?
ಅಲ್ಲಿ ಗೌರ್ಮೆಂಟ್ ಶಾಪಲ್ಲಿ ಒಬ್ಬ ಡಾಕ್ಟ್ರು ಬರ್ತಾರೆ, ನಿಮ್ಮ ಪೈ ಕೈ ಮುಗಿಬೇಕು ಅವ್ರಿಗೆ, ಪೈ ಎಷ್ಟು ಇರೋರು ತಂದು ತಂದು ಕೊಡ್ತಾರೆ, ಪೈ ನಿಮ್ಮಂಗೆ ಅಜ್ಜಿ ಅಜ್ಜಿ ಅನ್ಕೊಂಡು ತಂದು ಕೊಡ್ತಾರೆ.
ಹಾಂ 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 ಹಾಂ. ನೋಡಿ.
ಹಾಂ, ಅದ ನಾವು ಕಾಲಕ್ಕೆ ಹಾಕೊಂಡು ಹೋಯ್ತಾ ಅಷ್ಟೆ.
ಹಾಂ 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 ಹಾಂ. ಹ್ಞೂ
ಅವ್ರಿಗೆ ಹಂಗಾಗದೆ ನಮ್ಗೆ ಹಿಂಗಾಗದೆ, ಅದ ನಮ್ಮ ಇದಕ್ಕೆ ಜೀವನಕ್ಕೆ ಮಾತ್ರ ನಾವು ನೋಯಿಸ್ತಾ ಇಲ್ಲ, ಜೀವನ ಕಳ್ಕೊತೀವಿ, ಕಟ್ಟು ಕಾಣಿಲ್ಲ.
ಹ್ಞೂ ಹ್ಞೂ ಹ್ಞೂ. ಹಾಂ, ಮನೆ ಮಾತ್ರ ಮಾಡ್ಕೊಳಕ್ಕೆ ಆಗಲಿಲ್ಲ.
ಮನೆ ಗಿನೆ ಎಲ್ಲ ಅದ ಊರಲ್ಲಾರ ಅವ್ರಿಗೆ, ನಮಗೆ ಮಕ್ಕಳು
ಹಾಂ, ಅದೇ ಅವ್ರಿಗೆ ಮಕ್ಳಿಗೆ ಬಿಟ್ಟಿದ್ದೀರಾ?
ಹಾಂ,
ಹಾಂ.
ಈಗ ನಿಮ್ಮ ನಾವೇನಾರು ಎಲ್ಲಾರು ಇನ್ನು ನಿಮ್ಮಂಥವ್ರು ಮಾಡ್ಬಿಡು, ನಿಮ್ಮ ಬದುಕಬೇಕು ನೀವು, ನೀವು ಚೆನ್ನಾಗಿದ್ರೆ ನಮ್ಗೆ ಚೆನ್ನಾಗದ ಅಷ್ಟು ಕೇಳ್ಕೊಂಡು ನಮ್ಗೆ ದುಡ್ಡು ಬಂದು
ಅಲ್ಲ, ಸ್ವಾಭಿಮಾನದಿಂದ ಬ ನಾವೇ ಬದುಕಬೇಕು, ಕೆಲಸ ಮಾಡಿ ಅನ್ನೋದು ಬಂದ್ಬಿಟ್ಟಿದೆಯಲ್ಲ ನಿಮಗೆ.
ಸೊ ಬದುಕಮ್ಮ ಅಂತ ಕಾಲಕ್ಕೆ ಶಿವ ಅಂತ ನಿಮ್ಮಂಥವ್ರು ಅವರೇ ನೋಡು, ಯಾರಪ್ಪ ಈಗ ಮಾಡ್ತಾರೆ.
ಹಾಂ ಹಾಂ. ಅಲ್ಲ, ಈಗ ತಕ್ಷಣಕ್ಕೆ ಏನಾದರೂ ಕಾಯಿಲೆ ಬಿದ್ದರೆ ದುಡ್ಡು ದುಡ್ಡು ಇಟ್ಟು ಹಾಂ ದುಡ್ಡು
ಏನೂ ಇಲ್ಲ ನಮ್ಗೆ, ದುಡ್ಡು ಇಲ್ದವ್ರೆ ಭಗವಂತ, ನಾವು ಯಾರನ್ನೂ ಕೇಳಲ್ಲ, ನಮ್ಮ ಮಗನೂ ಕೇಳಲ್ಲ, ಸರಿಯಾ?
ಹ್ಞೂ. ತಕ್ಷಣಕ್ಕೆ ಬೇಕಾಯ್ತಪ್ಪ, ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬೇಕಾಯ್ತು ತಕ್ಷಣಕ್ಕೆ.
ತೆಗ್ಸ್ ನಾ ಹೇಳಿಲ್ವಾ,
ಅಯ್ಯೋ ಭಗವಂತನೇ ಕಾಪಾಡು.
ಹ್ಞೂ.
ನಮ್ಮ ಅವ್ವ ಅವಳೆ ಕರ್ಕೊಯ್ತಾಳೆ, ನಾವು ಅವ್ರು ನೆನ್ಸ್ಕೊಂಬಿಟ್ಟವ್ನಿ ಅಷ್ಟೆ. ಯಾರನ್ನೂ ಕಟ್ಕೈಲ್ಲ, ನನ್ನ ಮಗನೂ ಕಟ್ಕೈಲ್ಲ, ಚೆನ್ನಾಗಿರಲಿ ನನ್ನ ಮಗ ಮಗ ಎಲ್ಲ ಚೆನ್ನಾಗಿರಲಿ. ನಾನು ಯಾರು ಜನ ನೋಡಿ ನೋಡಿ ಸಾಕಾಗೋನಿ, ತಾಯಿ ನಮ್ಮವ್ವ ಅವಳ ಗಂಗಮ್ಮ ಸಾಕಷ್ಟೆ ನನಗೆ, ಇನ್ನೇನು ಕೇಳ್ತಾಯಿಲ್ಲ ನಾನು.
ಇಲ್ಲಿ ಮನೆ ಕಟ್ಟಕ್ಕೆ ಹೇಳಿದ್ರೆ ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿದ್ರಾ?
ಗ್ರಾಮ ಪಂಚಾಯತಿಗೆ ಹೇಳಿ ಫೋಟೋ ಹಿಡಿಸಿ ಬಂದು ಫೋಟೋ ಹೊಡ್ಕೊಯ್ತೀನಿ ಅಂದ್ಬಿಟ್ಟು ಯಾರೋ ಕಣಿ ಗದ್ದೆಲಿರೋರು ಎಂಥ ಫೋಟೋ ಕೊ ಎಂತ ಇದಾಗ ಕೊಡುದು ಅಂದ್ಬಿಟ್ರಂತೆ.
ಹಾಂ
ನಾವು ಇನ್ನು ಇವ್ರು ಯಜಮಾನ್ರು ಎಲ್ಲ ಇದು ಮಾಡ್ತಾರೆ ಅಂದ್ಬಿಟ್ಟು ನಾವು ಸೋತ್ ಕಣ್ಮೋ ಕೊಡ್ದು ಹೋದ್ವು.
ಹಾಂ ಹಾಂ
ಅದಕ್ಕೆ ನಾವು ಏನು ಮಾಡ್ಬೋ, ಅದು ಯಾಕೆ ಅವ್ರು ನಿಷ್ಠುರ ಮಾಡ್ಕೊಂಡು ಅಂದ್ಬಿಟ್ಟು ನಾವು ಅವ್ರು ಕೇಳೋಣ ಬಿಟ್ಬಿಟ್ವು.
ಹಾಂ ಹಾಂ.
ಒಟ್ಟು ಮಾತ್ರ ಕೇಳ್ತಾರೆ, ಅಯ್ಯೋ ಹೊಂಟೋಯ್ತದಲ್ಲ ಅಂದ್ಬಿಟ್ಟು ಸುಮ್ನೆ ಅದು ಯಾಕೆ ಸುಮ್ಮನೆ ಹಾಕ್ಬಿಟ್ಟು ಬರ್ತೀನಿ ಅಷ್ಟೇ ತೀರೋಯ್ತು. ನಾವು ಇಲ್ಲಿ ಹೆಂಗೋ ಕಾಲ ಕಳ್ಕೊಂಡು ನಾವು ಹೇಳಿಲ್ವಾ ಕೊನೇಲಿ ಗಂಗಮ್ಮ ನೀವೇ ಗತಿ, ನಮ್ಮಿಬ್ಬರದ್ದು ಭಾಳ ಅಲ್ವಾ, ಯಾರು ಮಾಡೋದು ಬೇಡ, ಚೆನ್ನಾಗಿರ್ಲಿ.
ಯಾರ ಈ ಎಷ್ಟು ವರ್ಷ ಆಯಿತು ನೀವು ಇದು ಗ್ರಾಮ ಪಂಚಾಯತಿ ಅವ್ರಿಗೆ ಹೇಳಿ?
ಗ್ರಾಮ ಪಂಚಾಯ್ತಿ ಏ ಓಟ್ ಮುಂಚೆ ಗೆಲ್ಲಿ
ಅಯ್ಯೋ, ಆಗಿಂದ ಹೇಳ್ತಿದ್ದಾನೆ ಹ್ಞೂ ಅಂತಾರೆ,
ಹಾಂ ಹಾಂ
ಮುಂಚೆ ಗೆಲ್ಲಿಲ್ವಪ್ಪ, ಅದು ಯಾರು ಆಗಿ ನಿಂದು ಇನ್ನೇನೋ ಎರಡು ವರ್ಷ ಆಯಿತು ಅಂದು
ಆಗಿಂದ ಹೇಳ್ತಿದ್ದಾನೆ, ಏನು ಮಾಡೋದು?
ಹಾಂ
ಒಬ್ಬ ಹ್ಞೂ ಅಂದರೆ ಇನ್ನೊಬ್ಬ ಅಂತಾನೆ ಅವ್ನಿಗೆ ಯಾಕೆ ಅಂತ
ನಾವು ಇಲ್ಲಿ ಬಂದು ಸೇರ್ಕೊಂಡು ಬಂದು ಸೇರ್ಕಂಡ್ಮ ಏ ಬ ಎರಡು ವರ್ಷಕ್ಕೆ ಎರಡು ವರ್ಷಕ್ಕೆ ಕೇಳ್ಮ ಎರಡು ವರ್ಷ ತಿಂದು ಹಿಂಗೆ ಹೇಳ್ತಾರೆ. ಈಗಲೂ ಇವ್ನು ಸಹ ಕೊಡ್ತಾನೆ, ಯಾರೇನೋ ಇವ್ನು ಕೊಡ್ತಾನೆ ಕೇಳಿ ಕೇಳಿ ಅಂತಾರೆ.
ಹ್ಞೂ
ಕೇಳ್ತೀಯಾವಿ ನೀವು ಎಷ್ಟು ಕೇಳಿದ್ರು ಹ್ಞೂ ಆಯಿತು ಬಂದು ಫೋಟೋ ಹೊಡ್ಕೋಗಲ್ರು.
ಹ್ಞೂ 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 ಹ್ಞೂ
ಅವ್ರಿಗೇನು ಮಂಗವನಂದ್ರೆ ಮಂಗ ಚೆನ್ನಾಗಿರಲಿ, ನೀವು ಚೆನ್ನಾಗಿರಿ ಸಾಕು ನನ್ಗೆ, ನಮ್ಮ ಪಾಡು ಹೆಂಗಾರ ಆಯ್ತು. ಕೊನೆಯಲ್ಲಿ ಗಂಗಮ್ಮನೂರು ನಮ್ಗೆ ಸಾಕಷ್ಟೆ. ನಾವು ನಿಧಾಯಿಸ್ಕೊಂಡ್ರೆ ಅದೇ, ಯಾರು ಬಂದರೂ ನಾನು ಅದೇ ಹೇಳೋದು, ಒಂದೇ ಮಾತು ನಂದು,
ಹ್ಞೂ ಹ್ಞೂ
ನಂದೊಂದೇ ಮಾತು, ಯಾರು ಬಂದರೂ ಅದೇ ಹೇಳೋದು. ಅವ್ರು ಯಾಕೆ ಗ್ರಾಮ ಪಂಚಾಯ್ತಿ ಜಗಳಾಡ್ಬಿಟ್ಟು ಹಂಗಂದ್ರು ಹಿಂಗಂದ್ರು ಅನ್ಸ್ಕೊಂಡು ಯಾಕೆ ಹೋಗಿ ಹೆಂಗಾರ ಮಾಡೋಗಿ ಅಂದ್ಬಿಟ್ಟು ಒಬ್ಬ ಮಾಡಿ ಮಾಡ್ರೆ ಅದೇನು ಅವ್ರಿಗೆ ಗಾಡೀಲಿರೋರ್ಗೆ ಏನು ಮಾಡ್ಕೊಡ್ದು ಅಂದರಂತೆ, ಹಂಗಂದ್ರು ಅಂದರು.
ಒಬ್ಬ ಮಾಡಿ ಮಾಡಿದ್ರೆ ಒಬ್ಬ ಯಾಕೆ ಅಂತ.
ಹ್ಞೂ
ಕೇಳಬೇಡ ಬೇಡ, ಚೆನ್ನಾಗಿರಲಿ ಅವ್ರು ಹೆಂಗಾರ ಅಟ್ಟಿಲಿ, ನಾವು ಹೆಂಗೋ ಹಿಂಗೆ ಕಾಲ ಕಳ್ಬಿಟ್ಟು ಕೊನೆಯಲ್ಲಿ ಗಂಗಮ್ಮನೂ ಇಲ್ವಾ ಶಿವ ನಮ್ಮ ಅಪ್ಪ ಅನ್ನೋದು ಅಷ್ಟೆ.
ಈಗ ಹಾಂ ಈಗ
ಯಾರು ಬಂದರೂ ನಾನು ಇದೆಯೇ ಮಾತು ಒಂದೇ ಇರಬೇಕಷ್ಟೆ.
ಈಗ ಜೀವನ ಇದು ಮಾ ಎಲ್ಲ ಇದೆಲ್ಲ ಮಾಡಿ ಎಲ್ಲಿ ಇಟ್ಕೊಂತೀರ ತರಕಾರಿ ಗಿರ್ಕಾರಿ ಎಲ್ಲನೂ?
ಇಲ್ಲೇ ಇಟ್ಕೊತೀನಿ ಹೊರ್ಗಡೆನೆ.
ಒಳಗಡೆನೆ ಇಟ್ಕೊಂತೀರಾ? ಅದ್ರೊಳಗಡೆನೆ ಜೀವನ ಮಾಡೋದು ಅಲ್ಲೇನಾ?
ಹ್ಞೂ ಗುಳ್ಳದೆ ಹ್ಞೂ ಅಲ್ಲೇ ನೋಡ್ಕೊ ಬನ್ನಿ, ಎಲ್ಲ ಎಲ್ಲ ಇಲ್ಲೇ ಕಪ್ಪ.
ಪೆಟ್ಟಿ ಅಂಗಡಿ? ಹಾಂ ಹಾಂ
ಅಲ್ಲಿ ಮಡಿಕತ್ತೀನಿ, ತೀರೋದವ ಹೊಸಿ ಮಡಿಕತ್ತೀನಿ, ಇಲ್ಲೇ ಮಾಡ್ಕೊಂಡು ಆರು ವರ್ಷದಿಂದ ಇಲ್ಲೇ ಕಾಲ ಕಳೀತಾಳೆ.
ಹಾಂ ಹಾಂ ಓ ಹ್ಞೂ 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 ಹ್ಞೂ
ಅಲ್ಲಿ ಕುಂತವಳಲ್ಲ ನಮ್ಮ ನಮ್ಮ ಅವ್ವ ಮನೆ ದೇವ್ರೆ ಅವಳು, ಸೇಳಿಯಮ್ಮ ಮನೆ ದೇವ್ರೆ.
ಹ್ಞೂ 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 ಹ್ಞೂ
ಅವಳು ಒಬ್ಬ ಕೈ ಕಟ್ಕೊಂಡು ಅವಳು ನೆನ್ಸ್ಕೊಂಡು ಮಾತ್ರ ಹಿಂಗೆ ಸುಮ್ಮ ಮನೆ ಕತ್ತಿ ಒಂದು ಕದ ಹಾಕ್ಬಿಡು ಶಿವ ಅಂತ ಗಂಡು ಹೇಳ್ತೀವಿ ಅಷ್ಟೆ.
ಹ್ಞೂ ಹೋ ಹಾಂ ಹಾಂ ಎಲ್ಲ ಹಾಂ ಬಟ್ಟೆಗಳೆಲ್ಲ ಇಲ್ಲೇ ಮಡಿಕೊಂತೀರಾ?
ಎಲ್ಲ ಎಲ್ಲ ಇಲ್ಲೇ ಕಪ್ಪ, ಎಲ್ಲ ಇಲ್ಲೇ, ಎಲ್ಲ ಇದೆಯೇ ಕಪ್ಪು.
ಹಾಂ ನಡ್ರಿ ಒಳಗಡೆ ನಡೀರಿ ನಡೀರಿ. ಹಾಂ
ಇಲ್ಲೇ ಹಾಕೊಂಡು ಹಿಂಗೆ ಮಡಿಕೊಂಡು ಹಿಂಗೆ ಜೀವನ ಕಳ್ಕೊ ಹೋಯ್ತಾಳೆ ನಾವು.
ಹ್ಞೂ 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 ಬರ್ಬೋದಾ ಒಳಗಡೆಗೆ?
ಒಬ್ಬಪ್ಪ ಬನ್ನಿ, ಅಯ್ಯೋ ನಾವೇನು ಇದು ಮಾಡಪ್ಪ. ಹಿಂಗೆ ಕಳ್ಕೊಂಡು ಪೆಟ್ಟಿ ಅಂಗಡಿ ತೆಗಿಸ್ಕೊಂಡು ತೆಗಿಸ್ಕೊಂಡು ಹಿಂಗೆ ಮಡಿಕೊಂಡು ಇವ ಅಮ್ಮ ಅವಳೆ, ಅವಳ ಹಬ್ಬ ಮಾತ್ರ ಬಿಟ್ಟು ನಾನು ಎಲ್ಲಿಗೂ ಹೋಗಲ್ಲ, ಅವಳೇ ಇರವ ನನಗೆ ಅಷ್ಟೆ.
ಹಾಂ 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 ಹ್ಞೂ ಹ್ಞೂ ಹ್ಞೂ.
ಅವಳೊಬ್ಬ ನಮ್ಮ ಕಣ್ ಕಾಣ್ಬಿಟ್ಟು ಸಾಕು.
ಅಲ್ಲ, ಇಲ್ಲಿ ನೀವು ಇದೆಲ್ಲ ಇಲ್ಲೇ ಎಲ್ಲ ಮಾಡ್ಬಿಟ್ಟು ಎಲ್ಲನೂ ಇಲ್ಲೇ ಇಟ್ಕೊಂಡಿದ್ದೀರಿ, ಅಕ್ಕಿ ಇಕ್ಕಿ ಎಲ್ಲ, ಹಾಂ ಎಲ್ಲ ರೇಷನ್ ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀರಿ.
ಎಲ್ಲನೂ ಎಲ್ಲ ಎಲ್ಲ ಅಕ್ಕಿ ಬೇಳೆ ಎಲ್ಲ ಎಲ್ಲ ಇಲ್ಲೇ.
ಹಾಂ ಇಲ್ಲೇ ಮಲಿಕೊಳ್ಳೋದು ಇಲ್ಲೇನಾ?
ನನ್ನ ಮಗಂತ ಮಾತ್ರ ಇಷ್ಟು ಅಪ್ಪ ಕೇಳಲ್ಲ, ಹ್ಞೂ ಮನೆ ಕದು ಇಲ್ಲ ಇಷ್ಟು ಅಪ್ಪ ನನ್ನ ಮಗನ ಕೇಳಲ್ಲ, ಚೆನ್ನಾಗಿರಲಿ ಅಂದ್ಬಿಟ್ಟು ಅಷ್ಟೆ.
ಇಲ್ಲೇ. ಹ್ಞೂ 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 ಸಾಕು.
ಅಲ್ಲೇ ಏನು ಮಾಡ್ಮಪ್ಪ ಜೀವನ ಕಲಿಬೇಕಲ್ಲ ಜೀವನ
ಹ್ಞೂ ಹಂಗಿನ ಅರಮನೆಗಿಂತ ವಿಂಗಡಿಸಿದ ಗುಡಿಸಲೇ ಲೇಸು ಅಂತ ನೀವು ಇಲ್ಲಿ ಹಾಂ ಇಷ್ಟರಲ್ಲಿ ಆನಂದವಾಗಿದ್ದೀರಾ.
ಆನಂದವಾಗಿ. ಅವಿ ಏನಾದ್ರು ನೀವು ಹೇಳೋದಕ್ಕೆ ಅಷ್ಟೆಲ್ಲ ಹೇಳೋದು ನಾವು ಅಷ್ಟೇ, ನಾನು ಯಾರಿಗೂ ಹೇಳಲ್ಲ.
ಹ್ಞೂ ಹಾಂ ಈಗ ಮಳೆ ಗಿಳೆ ಎಲ್ಲ ಬಂದ್ಬಿಟ್ರೆ?
ಮಳೆ ಬಂದರೆ ಏನಿಲ್ಲ, ಮೇಗ ಜಂಕ್ ಶೀಟ್ ಹಾಕನಿ, ಅದ್ರ ಮ್ಯಾಗ ಸೀಟ್ ಹಾಕದೆ ಈಗ
ಹ್ಞೂ ಹಾಂ ಹಾಂ ಎಷ್ಟೇ ಜೋರು ಮಳೆ ಬಂದರೂ ಏನು ತೊಂದರೆ ಇಲ್ವಾ? ಸರಿ ಮಾಡ್ಕೊಂಡಿದ್ದೀರಾ ಒಟ್ಟಿನಲ್ಲಿ?
ಏನು ತೊಂದರೆ ಎಲ್ಲ ಸರಿ ಮಾಡ್ಕೊಂಡು ಎಲ್ಲ ಹಾಕವನೆ, ಏನು ಮಾಡ್ಕೊಂಡಿಲ್ಲ.
ಹ್ಞೂ ಆದರೂ ಗಾಬರಿ ಆಗಲ್ವಾ ಊರಿಂದ ಆಚೆ?
ಅಯ್ಯೋ ಯಾರು ಅವರ ಭಗವಂತ ಅಂತ ಮಾಡಿ ಏನು ಹೊತ್ಕೊಂಡೋದ್ರೆ ಏನು ಮಡಗಿದವನು ಹೊತ್ಕೋಕ.
ಹ್ಞೂ
ಸಂದ್ ಗಂಟೆ ಮಾರ್ತೀನಿ, ಸಂದವಾಗ ನನ್ನ ಮಗನ ಕೊಟ್ಟು ಕಳಿಸ್ಬಿಡ್ತೀನಿ, ಹೋದ್ರ ಹೋದ್ರ ತಗೊಬರ್ತಾನೆ ದುಡ್ಡ, ನಾವು ದುಡ್ಡು ಮಡಿಕತ್ತೀವಿ ಇಲ್ಲಿ ಆದಷ್ಟು ಕೊಟ್ಟು ಕಳಿಸ್ಬಿಡ್ತೀನಿ, ಕೊಟ್ಟು ಕಳಿಸ್ಬಿಡ್ತೀನಿ ಅಟ್ಟಿಗೆ.
ಹ್ಞೂ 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 ಓ ಸರಿ ಸರಿ, ಒಳ್ಳೆ ಕೆಲಸ. ಹಾಂ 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 ಹಾಂ
ಆರು ಗಂಟೆ ಬಂದು ತಗೊಂಡೋಗ್ತಾನೆ, ಹೋದ್ರ ಹೊತ್ತು ಐದು ಗಂಟೆ ಬರ್ತಾನೆ.
ಹ್ಞೂ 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 <laughs> ಓಯ್ಯೋ.
ಸರಿಯಾ? ಅಕ್ಕಿ ಬೇಳೆ ಹೊತ್ಕೋದಾರೇನೋ. ಅಯ್ಯೋ ಹಂಗಾರು ಇಲ್ಲಿಗೂ ಬೆಂಕಿನೂ ಹಾಕಿದ್ರು, ಬೆಂಕಿನೂ ಹಾಕಿ ಬೇಯಿಸಿ ಊರವರೆಲ್ಲ ಪೈಗಳು ಒಸಿ ಅಯ್ಯೋ ಅನ್ಕನಿಲ್ಲ ನಮ್ಮ. ಆಮೇಲೆ ಒಂದಪ್ಪ ನುಗ್ಬಿಟ್ಟು ಮೂವತ್ತು ಸಾವಿರ ಇದನ್ನೇ ಎಲ್ಲ ಲಾಸ್ ಮಾಡಿದ್ರು. ಮೂವತ್ತು ಸಾವಿರ ತರಕಾರಿ ಮಡಗಿದ್ಮೇಲೆ ಬೆಂಕಿ ಇಟ್ಬಿಟ್ರು.
ಹಾಂ ಹಾಂ ಹಾಂ.
ಇಟ್ಬಿಟ್ಟು ಎಲ್ಲ ಮಾಡಿದ್ರು. ಒಂದಪ್ಪ ಬೆಂಕಿ ಬೀಗನ ಹೊಡೆದು ತಕೊಂಡು ಅದಕ್ಕೇನು ಮಾಡ್ಮ, ಏನು ಬೇಡ ಅಂದ್ಬಿಟ್ಟು ಬಾಡಿಗೆಲಿ ಇದ್ವು ಪಕ್ಕದ ಮನೇಲಿ, ಬಾಡಿಗೆ ಬೇಡ ಅಂದ್ಬಿಟ್ಟು ಬಂದು ಸೇರ್ಕೊಂಡು.
ಹ್ಞೂ.
ಇಷ್ಟೇ ನಮ್ಮ ಜೀವನ ಇರೋದು ಹೇಳ್ಬೇಕು.
ಈ ಪೆಟ್ಟಿ ಅಂಗಡಿ ಒಳಗಡೆನೆ ಇಲ್ಲೇ ನೀವು ಹಾಂ ಅಲ್ಲ, ಸ್ನಾನ ಮಾಡೋಕ್ಕೆ ನಿಮಗೆ ಬಾತ್ರೂಮ್ ಇಲ್ಲ, ಅಡುಗೆ ಮನೆ ಅಂತ ಸಪ್ರೇಟ್ ಇಲ್ಲ.
ಸ್ನಾನ ಮಾಡೋಕೆ ಏನಿಲ್ಲ ಏನಿಲ್ಲ, ಗಂಗಮ್ಮ ಉಯ್ಕೋದು ಸುಮ್ಮ ಶಿವ ಅನ್ನೋದು ಅಷ್ಟೇ.
ಹಾಂ. ಹ್ಞೂ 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 ಹ್ಞೂ.
ನಮ್ಮ ಮಂಡ್ಯಕ್ಕೆ ಹೋಯ್ತೀನಿ, ನನ್ನ ಮಗಳ ಮನೆಗೆ ಉಯ್ಕೋತೀನಿ ಬರ್ತೀನಿ ಬೇಕು ಅಂದಾಗ. ಇಷ್ಟೇ ನಮ್ಮ ಜೀವನ. ಏನು ಮಾಡಮಪ್ಪ,
<laughs> ಇಬ್ಬರು ಗಂಡ ಹೆಂಡ್ತಿರು ಇಬ್ಬರು ಇಲ್ಲಿ ಹಾಂ ಇಲ್ಲೇ ಇದು ನೋಡ್ಕೊಂಡು ತರಕಾರಿ ಮಾರ್ಕೊಂಡು.
ಏನು ಮಾಡೋದು ಇಲ್ಲ. ಹೆಂಗೋ ಸಂಜೆ ಗಂಟೆ ಇರ್ತೀನಿ, ಸಂಜೆ ಕುಂತಿರ್ತೀನಿ.
ಹಾಂ.
ರಾತ್ರಿ ಹೊತ್ತು ಸ್ವಲ್ಪ ಮಾಡ್ಕೊತೀನಿ, ಟೀ ಕಾಯಿಸ್ಕೊತೀನಿ, ಕುಡ್ಕೊತೀನಿ.
ಹ್ಞೂ ಹ್ಞೂ. ಏನೂ ಇಲ್ಲ ಇಲ್ಲ, ನಿಮ್ಗೊಂದು ಮನೆ ಆಗಬೇಕು ಈಗ ಅಟ್ಲೀಸ್ಟು.
ಅದೊಂದೇ ನಮ್ಗೆ ಅಷ್ಟು, ಅದೊಂದು ಸಪೆ ಮಾಡಿಕೊಡಿ ನಿಮ್ಮ.
ಹಾಂ ಹಾಂ. ಒಂದು ಹತ್ತು. ಹಾಂ. ಈಗ ನೀವು ಯಾಕಂದರೆ ಈಗ ಕೆಲಸ ಮಾಡೋ ಟೈಮ್ ಎಲ್ಲ ಮುಗಿದೋಯ್ತು.
ಅಯ್ಯೋ ನಾ ಹೇಳಿಲ್ವಾ, ಟೈಮ್ ಬಂದಾಗ ನಾನು ಯಾರನ್ನೂ ಕೇಳೋ, ಊರವ್ರನ್ನೂ ಕೇಳಲ್ಲ, ಯಾವ ಯಾರನ್ನೂ ಕೇಳೋಕಿಲ್ಲ.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಮಗನೂ ಚೆನ್ನಾಗಿಲ್ಲ, ನನ್ನ ಮಗಳು ಚೆನ್ನಾಗಿಲ್ಲ, ಗಂಗಮ್ಮ ಅಂತ ಹೋಯ್ತೀನಿ ಗಂಡನವ್ರು.
ನೋಡೋಣ, ಯಾರಾದರೂ ಹಾಂ ಬರ್ತಾರೆ, ದಾನಿಗಳು ಯಾರು ಇರ್ತಾರೆ, ನಿಮ್ಮ ಕಷ್ಟಕ್ಕೆ ಯಾರು ಸ್ಪಂದಿಸಿದವರು ಯಾರು ಇರ್ತಾರೆ.
ಯಾರ್ಯಾರು ಅಷ್ಟೊಂದು ಅಷ್ಟೊಂದು ಮಾಡಿಕೊಟ್ರು ಸಾಕಪ್ಪ ನಮ್ಗೆ, ಇನ್ನೇನು ಕೇಳ್ಕೊತಾ ಇಲ್ಲ.
ಹಾಂ ಹಾಂ. ಅವ್ರ ಕೈಲಾದಷ್ಟು ಸಹಾಯ ಮಾಡ್ತಾರೆ ಯಾರಾದರೂ.
ಮಾಡಿದಾಗ ಊರವ್ರನ್ನ ಬಿಟ್ಬಿಟ್ಟು ನೀವೇನಾರು ನಿಮ್ಮಂಥವ್ರು ಅಷ್ಟಾಗಬಾ
ಹ್ಞೂ ಹ್ಞೂ
ಜಂಕ್ಷನ್ ತಕ ಹಾಕೊಂಡು ಇರ್ತೀವಿ
ಹ್ಞೂ
ನಾವೇನಾರ. ಅದು ನೀವು ಕೇಳತ್ರಿ ನಾವೆಲ್ಲ ಬಾಯಿ ಬಿಟ್ಟಿದ್ದು, ಹಂಗಾರೆ ನಾವು ಬಾಯಿಯ ಯಾರಿಗೂ ಬಿಡೋಲ್ಲ.
ಹ್ಞೂ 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 ಹ್ಞೂ.
ನೀವೆಲ್ಲ ಕೇಳತ್ರಿ ನಾವು ಬಾಯಿ ಬಿಟ್ಟಿದ್ದು. ಮಕ್ಕ ಚೆನ್ನಾಗಿರಲಿ ಅಂತ ಅಷ್ಟೇ ನಾವು, ಇನ್ನೇನು ಇಲ್ಲ ನಮ್ಮದು.
<laughs> ಇರಲಿ ಇರಲಿ.
ಮಕ್ಕ ಚೆನ್ನಾಗಿರ್ಲಿಕ್ಕಪ್ಪ, ನೀವು ಚೆನ್ನಾಗಿದ್ರೆ ಒಂದು ನಾವು ಸತ್ತೋರ್ವೆ ಎಲ್ಲರೂ ಕೈ ಮುಗಿಬಿಟ್ಟಿದ್ದಾರೆ ನೀವು ಸಾಕು ಇಲ್ವಾ?
ಹ್ಞೂ. ಹೌದು.
ನಾವಿನ್ನು ನಿಮ್ಮ ಎಷ್ಟು ಮಾಡಿದ್ರು ನೀವು ಎಷ್ಟು ಮಾಡಿದ್ರು ನಾವು ಸೋರ್ಸ್ಕೋಬೇಕು. ಅಂದರೆ ನಮ್ಮ ಅಕ್ಕ ಚೆನ್ನಾಗಿರಲಿ ಅಂತ ನಾವು ಅವನೇ ಅಷ್ಟೇ. ನಾನು ಇನ್ನೇನು ನಮಗಿದಿಲ್ಲ. ನಾವೇನ್ರಿ ಅದು ಯಾವ ಹೇಳಿಲ್ಲ, ನೀವು ಹೇಳಿ ಹೇಳಿದಿಲ್ಲ ನಮ್ಮಂಥ ಕಷ್ಟ ಅಂದ್ಬಿಟ್ಟು ನಾವು ಹೇಳಿದ್ದು ಅಷ್ಟೇ ನಿಮಗೆ.
ಇಲ್ಲ, ಹೇಳ್ಕೊಳ್ಳಲ್ಲ ನೀವು ಕಣ, ಹೇಳಿ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಬಾಯಿ ಬಿಟ್ಟು ಹೇಳ್ಕೊಳ್ಳಲ್ಲ.
ನಾವು ಹೇಳಲ್ಲ ನ ಅದು ನೀವಾಗಿ ನೀವು ಬಂದು ಅಜ್ಜಿ ಏನು ಎತ್ತ ಅಂತ ಎಲ್ಲನೂ ಕೇಳತ್ಗೆ ನಾವು ಬಾಯಿ ಬಿಟ್ಟಿದ್ದು.
ಹಾಂ. ಹ್ಞೂ ಹ್ಞೂ. ಹೌದು ಹೌದು.
ಹಂಗೆ ನಮ್ಮ ಒಬ್ರಿಗೂ ಹೇಳಲ್ಲ.
ಹ್ಞೂ
ನಮ್ದು ನಾವು ತುಂಬ್ಕೊಂಡು ನೋಡಲ್ಲ. ಅವ್ರು ಹೇಳ್ತೀನಿ, ಅವಳ ಕೈ ಮುಕ್ಕತ್ತೀನಿ, ಅವಳಿಂದ ಸುಮ್ಮನೆ ಮತ್ತೆ ನಾವು ಹಿಂಗೆ ಹಾಕ್ಬಿಟ್ಟೆ ಮನೆ ಕತ್ತೀನಿ ಒಂದು ಹಾಕ್ಬಿಟ್ಟು ಅವಳೇ ಕವಲಾಗವಳೆ, ಇನ್ಯಾರೂ ಇಲ್ಲ ನಮ್ಗೆ.
ಹ್ಞೂ ಹ್ಞೂ.
ನಾವು ಹೇಳಿಲ್ವಾ ಊರವರು ಬೇಡ, ಸುಮ್ಮ ಶಿವ ಅಂತ ಅಮಿ ಅಂತ ಕಾಲಕ್ಕೆ ಯಾರೂ ಬೇಡ. ನಮ್ಮ ಬಾ ನಮ್ಮ ಗಂಡು ಅಷ್ಟು ಇದಾಗಿದ್ರೆ ಸಾಕು, ಇನ್ನೇನು ಕೇಳ್ಕೊತಿಲ್ಲ ನಾವು.
ಇರಲಿ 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 ಇರಲಿ, ಅಳಬೇಡಿ. ಹಾಂ, ನೋಡೋಣ, ಯಾರಾದರೂ ಮಾಡ್ತಾರೆ, ಸಹಾಯ ಮಾಡ್ತಾರೆ, ಇರ್ತಾರೆ, ಬರ್ತಾರೆ ಜನ. ಯಜಮಾನ್ರೆ, ನಿಮ್ಗಿಲ್ಲಿ ಗಾಬರಿ ಆಗಲ್ವಾ ಈ ಪ್ರಾಣಿಗಳು? ಅವು ಇವು ಊರಿಂದ ಆಚೆ ಅಲ್ವಾ? ಹಾಂ.
ಏನಿಲ್ಲ ಸ್ವಾಮಿ, ಭಗವಂತನ ಕವಲು ನಮಗೆ.
ಹಂದಿ, ಹಾಂ,
ಅಯ್ಯೋ.
ಅಯ್ಯೋ ಅದು ಅಂದು ಬಂದ್ಬಿಟ್ಟು ಬೇಕಪ್ಪ, ಒಸಿ ಎದುರಿಸ್ತಿಲ್ಲ ನಮ್ಮ,
ಹಂದಿಗಳು. ಹಾಂ.
ಹ್ಞೂ ಅಲ್ಲಿ ಚಿಕ್ಕ
ಒಸಿ ಎದುರಿಸ್ತಿಲ್ಲ ನಾವು.
ಕತ್ತಲೆಯಲ್ಲಿ ಲೈಟ್ಗೆ ಏನು ಮಾಡ್ತೀರಾ?
ಒಂದು ಕಡೆ ಲೈಟ್ ಹಾಕೋಬೇಕಪ್ಪ,
ಹಾಂ, ಹೌದಾ?
ಲೈಟ್ ಮನೆಯವರಲ್ಲ ಹಿಂಗಿರತ್ತೆ.
ಹಾಂ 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 ಓ ಹಾಂ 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 ಹಾಂ.
ನಿಮ್ಮಂಗ ಪಾಯ್ಗಳು ಈ ಕಾಸು ಇಸ್ಕೊಂಡು ಅವರೇ ಬಂದು ಹಾಕು
ಅವರೇ ಬಂದು ಹಾಕೊಟ್ರು.
ಓ ಪರವಾಗಿಲ್ಲ, ಸದ್ಯ ಅದೊಂದಾರು ಮಾಡಿದಾರಲ್ಲ.
ಹಾಕೊಟ್ರೆ.
ಹ್ಞೂ
ಹ್ಞೂ, ಇಲ್ಲ ಚಾರ್ಜ್ ಎಲ್ಲ ಈಗ ನಾನು ಹಟ್ಟಿಯಿಂದ
ಹಾಂ
ಚಾರ್ಜ್ ಹಾಕ್ಸ್ಕೊತೀನಿ.
ಚಾರ್ಜ್ ಹಾಕ್ಸ್ಕೊತೀನಿ, ಹಾಕಬಪ್ಪ ಅಂತೀವಿ, ಹಾಕಬತ್ತಾನೆ.
ಹಾಂ ಹಾಂ.
ಹಿಂಗೆ ಹಾಕತ್ತೀನಿ.
ಹ್ಞೂ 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 ಹ್ಞೂ.
ಅನ್ನ ಗಿನ್ನ ಉಣ್ಣು ಗಂಟ ಹಾಕತ್ತೀನಿ, ಅನ್ನ ಉಣ್ಣು ಗಂಟೆ ಹಾಕತ್ತೀನಿ, ಅನ್ನ ಉಂಡಾಯ್ತು ಕಾಯಿ.
ಈಗ ಇಲ್ಲಿ ಜಮೀನು ಇಲ್ಲಿ ಮನೆ ಮಾಡಿಕೊಟ್ರೆ ಇಲ್ಲಿ ಎಲ್ಲಾದರೂ ಸ್ವಲ್ಪ ಇದೇ ತಾನೇ ನಿಮ್ಮ ಜಮೀನು?
ಹ್ಞೂ, ಜಮೀನು ಇಲ್ಲಿಯಕ್ಕಪ್ಪ, ಇಲ್ಲಿಯೇ.
ಹಾಂ, ಇದು ಪಕ್ಕದ್ದು ಇದು ಇಲ್ಲಿ.
ಹ್ಞೂ, ಇಲ್ಲಿಯೇ ಇದು, ಇಲ್ಲೇ ಮಾಡಿಸ್ಕೊಬ ಅಂತ
ಹಾಂ ಹಾಂ ಹಾಂ. ಇಲ್ಲೆಲ್ಲಾದರೂ ಆದರೆ ಈ ಎಲ್ಲಿ ಎಲ್ಲಿ ತನಕ ನಿಮ್ಮದು
ಇಲ್ಲೇ
ನಮಗೆ ಇಲ್ಲಿ ಇಷ್ಟೇ,
ಇದು?
ಎಲ್ಲೋ ಇಲ್ಲೇ
ಇಲ್ಲಿ.
ಇಲ್ಲಿ
ಮಾಡ್ಕೋಬೋದು,
ಹ್ಞೂ, ಇಷ್ಟೇ.
ಎಲ್ಲಿ ಆ ತರಕಾರಿ ಗಿಡ ಇದೆಯಲ್ಲ?
ಹ್ಞೂ, ಅಲ್ಲಿ ಗಂಟೆ ಟೊಮೆಟೊ ನೆಟ್ಟಿದ ಗಂಟು ನಮ್ಮದು.
ಹಾಂ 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 ಹಾಂ.
ಇಲ್ಲೇ ಒಂದಿಷ್ಟಾಗಲ ಮಾಡ್ಕಮ್ಮ ಅಂತ
ಇಲ್ಲೆಲ್ಲಾದರೂ ಹಾಂ.
ಎಲ್ಲ ಒಂದು
ಅಷ್ಟೆ.
ಹ್ಞೂ ಹ್ಞೂ. ಎಲ್ಲ ಅನುಕೂಲ ಆದರೆ ಹಾಂ ಜಾಗ ಇದೆ.
ಮಾಡ್ಕಮ್ಮ.
ಹಾಂ, ಮನೆ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ.
ಜಾಗ ಐತೆ. ಹಾಂ, ಆಯ್ತಾ ಇಲ್ಲ, ಸಾಲ ಸಾಲ ಅಂದ್ಕೊಂಡು ಆಯ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೊಂದೇ ನಿನ್ನ ಮಕ್ಕಳೇ ಸಾಲ ಮಾಡಿಬಿಟ್ಟು ಮಾಡಿಕೊಡಪ್ಪ ಅಂದ್ಬಿಟ್ಟು ಅವು ಎಲ್ಲಿಗೆ ಹೋದ ಸಾಲ ಮಾಡಿಬಿಟ್ಟು ಇರು ಸಾಲ ತೀಸ್ಬಿಟ್ಟು ಹೊಸಿ ಹೆಂಗೋ ಕುಂತಮ್ಮಿ.
ಹ್ಞೂ
ಈ ಸಾಲ ಮಾಡ್ಬಿಟ್ಟು ಏನು ಮಾಡಾರಿ ನೀವು? ನಿಮ್ಮ ಹಣ್ಣು ಬೇಡ ಏನು ಬೇಡ, ನಮ್ಮ ಹಣೆ ಬರ ಆದಂಗೆ ಐತೆ ಅಂದ್ಬಿಟ್ಟು
ಈಗ ನಮ್ಮ ಪರಿಸ್ಥಿತಿ ನೋಡಿದ್ರೆ ಅರ್ಥ ಆಗುತ್ತೆ.
ಹ್ಞೂ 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 <laughs>
ಇಲ್ಲ
ಹೇಳಿಲ್ವಾ? ಒಬ್ರಿಗೂ ಹೇಳಲ್ಲ ನಾವು.
ಹ್ಞೂ
ನನ್ನ ಗಂಡ ಹೆಂಡ್ತಿರು ಅಷ್ಟೇ, ಅವ್ರು ಅವ್ರನ್ನೇ ನೋಡ್ತಿದ್ದಾರೆ ಗೊತ್ತಾದರೆ ಅವರು ಹೇಳಲ್ಲ, ನಾವು ಹೇಳಲ್ಲ. ಅದು ನೀವು ಅವರಾಗಿದ್ದು ಅವ್ರು ಬಂದದ್ಕೆ ನಾನು ಬಾಯಿ ಬಿಟ್ಟು ಎಲ್ಲನೂ ಹೇಳ್ಬೇಕಾಗದಷ್ಟೆ.
ಹಾಂ.
ಹಂಗೆ ನಾನು ಹೇಳಲ್ಲ ಯಾರು ಯಾರೊಂದ್ಗೂ ಓ ಚೆನ್ನಾಗವ್ನಿ ಅಷ್ಟೇ, ನೋಡ್ರು ಚೆನ್ನಾಗವ್ರೆ, ಒಳಗಿರೋ ನೋವು ನಿಮ್ಮಂಥವ್ರು ಅವ್ರಿಗೆ ಒಪ್ಪಿಸ್ತೀನಿ ಬೆಳಗಾನ, ನೀವೇ ನೋಡವ್ವ ಅಂತ ಅವ್ರಿಗೆ ಒಪ್ಪಿಸ್ತೀನಿ ಅಷ್ಟೆ.
<laughs>
ಇನ್ನೇನು ನಾ ಏನು ಮಾಡಲ್ಲ.
ಸರಿ, ನೋಡೋಣ, ತಲುಪ್ಸೋಣ ಜನಗಳಿಗೆ. ಹಾಂ, ಅಳಬೇಡಿ, ದುಃಖಿಸ್ಬೇಡಿ. ಆಯಿತು, ಆದಷ್ಟು ಟ್ರೈ ಮಾಡೋಣ, ನಾವು ಮಾಡ್ತೀವಿ. ಹಾಂ ಹಾಂ, ನೋಡೋಣ, ಯಾರು ಬಂದರೆ ತಕ್ಷಣಕ್ಕೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ ಅವ್ರನ್ನ. ಹಾಂ ಹಾಂ.
ಮಾಡಿ ಅಂದ ಒಂದಿಷ್ಟಾಗಲ ಇದು ಮಾಡ್ಬಿಟ್ಟು ಮರ ಮಾಡಿಕೊಟ್ರು ನಮ್ಗೆ ಸಾಕು ಸ್ಥಾನಕ್ಕಷ್ಟೆ, ನಮ್ಗೆ ಇನ್ನೇನು ಕೇಳ್ಕೊತಿಲ್ಲ. ಅದೇ ನಲ್ಲಿ ಮರ ಹೋಗೋದು ಶಿವ ಅಂತ ಹುಯ್ಕೋದು ಅಷ್ಟೆ.
ಹ್ಞೂ. ನೀರಿನ ವ್ಯವಸ್ಥೆ? ನೀರು ನಲ್ಲಿ ಇದೆ, ಬೋರ್ ಇದೆ.
ನೀರು ನಲ್ಲಿ ಅದ, ಬೋರದೆ ಬೋರದೆ ಅಲ್ಲಿ ತಂದು ಹ್ಞೂ ತರಕಾರಿಗೆ ಹಾಕತ್ತೀನಿ, ತುಂಬ್ಕೊತೀನಿ.
ಹಾಂ ಹಾಂ. ಈ ತರಕಾರಿಗೆಲ್ಲ ಬೆಳೆಯೋಕ್ಕೆ ನೀವು ಇದಕ್ಕೆ ಅದನ್ನೇ ಹ್ಞೂ
ಆ ಬೋರನ್ನ ತೊಗೊ ಕುತ್ಕೊ ಸುಮ್ಮ ಶಿವ ಅಂತ ಬೊಗಸ್ಕೊತೀನಿ. ಏನು ನಮಗೆ ಇನ್ನೇನು ಇದಿಲ್ಲ ಅಷ್ಟೆ.
ಹ್ಞೂ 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 ಹ್ಞೂ
ಚಳಿಯಾಗಲಿ ಪಳಿಯಾಗಲಿ ಈಗ ದೇವಸ್ಥಾನಕ್ಕೆ ಹೋಯ್ತೀನಿ ಅಲ್ವ ನಮ್ಮ ಮನೆ ದೇವ್ರಿಗೆ, ಅದಕ್ಕೆ ಸುಮ್ಮ ಬಿಟ್ಕೊ ಬಂದು ಎತ್ತಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಎರಡು ಜೊತೆ ಬಟ್ಟೆ ಇಟ್ಕೊಂಡಿದ್ದೀರಾ?
ಇಲ್ಲ ಬ್ಯಾ ತುಂಬ್ಕೊಂಡಿಕಪ್ಪ, ಬ್ಯಾಗ್ ತುಂಬ್ಕೊಂಡು
ಹಾಂ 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 ಹಾಂ.
ಬಟ್ಟೆ ಇಲ್ಲ ಅವ.
ಬಟ್ಟೆಗಳು.
ಬಟ್ಕೊಳ ಎರಡು ಬೋಸಿಗೂ ತುಂಬ್ಕೊಂಡು ಇವರು ನಮ್ಮ ಎಲ್ಲ ಏನು ಇದು ಮಾಡಿಲ್ಲ, ಎರಡು ತುಂಬ್ಕೊತೀನಿ.
ಹಾಂ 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 ಹಾಂ. <laughs>
ಯಾರೇನು ಹೇಳಿದ್ರು ಎಷ್ಟೊತ್ತರ ಮಾರ್ಬಿಡ್ತೀನಿ. ಇಲ್ಲಿ ಮಡಿಕಂಡೇನು ಸಂಜೆ ಬರ್ತಾನೆ ಕಾಸೆಲ್ಲ ಕೊಟ್ಬಿಡ್ತೀನಿ.
ಹೌದು. ಹಾಂ ಹಾಂ.
ಹೋದ್ರೆ ಐದು ಗಂಟೆಗೆ ತಂದು ಕೊಡ್ತಾನೆ.
ಹ್ಞೂ.
ಯಾಕೆ ಇರೋದು
ಸರಳ ಜೀವನ.
ಹ್ಞೂ
ಹ್ಞೂ ಹ್ಞೂ.
ಅಂದ್ಬಿಟ್ಟು ಅಷ್ಟು ಮಾಡಿ ಅಷ್ಟೇ ಕಪ್ಪ ನಮ್ಮ ಕೆಲಸ, ಇನ್ನೇನಿಲ್ಲ.
ಈ ಇವೆಲ್ಲ ರಾತ್ರಿ ಹೊತ್ತು ಓಡಾಡ್ಬೇಕಾದ್ರೆ ಹುಷಾರಾಗಿ ಓಡಾಡ್ಬೇಕು ನೀವು ಇಲ್ಲಿ.
ಅಯ್ಯೋ ಏನಿಲ್ಲ, ನೀವೇನಾರನು
ಹಾಂ, ಈಗ ಹಾವುಗಳು ಬರ್ತವೆ, ಚೇಳು ಬರ್ತವೆ.
ಏನು ಏನು
ಬತ್ತವ ಎಲ್ಲ ಯಾವ
ಹಾಂ ಹಾಂ
ಬಂದರು
ಚೌಳು ಆಮೇಲೆ
ಹಾಂ.
ನಾವೇನು ಯಾವುದು ಲೆಕ್ಕ ತಗೋದಿಲ್ಲ.
ಇದೇನೋ ಇದು ಬ
ಅಲ್ಲ.
ರೇಟ್ ಇರುತ್ತಲ್ಲ, ಎದ್ದು ಓಡಾಡ್ತೀವಲ್ಲ.
ಹಾಂ
ಕಬ್ಬಿನ ಗದ್ದೆಲಿ ಅದಾವೆ ಇದಾವೆ ಅಂತಾರೆ.
ಹಾಂ.
ನಾವು ಬೆಳಗಾನ ಏಳು ಗಂಟೆಯಲ್ಲಿ ಮೂರು ಗಂಟೆ ನೀ
ಅದೇನೋ ಈಗ ಚಿರತೆಗಳ ಕಾಟ ಬೇರೆ ಅಂತಾರೆ.
ಹಾಂ
ಹಾಂ.
ಏಳು ಗಂಟೆಯಲ್ಲಿ ಮೂರು ಗಂಟೆಯಲ್ಲಿ ಇಬ್ಬರು ಹೇಳ್ತೀನಿ, ಬರ್ತೀನಿ, ಮನೆ ಬಿಟ್ಬಿಡ್ತೀನಿ.
ಹ್ಞೂ
ಇನ್ನೆಲ್ಗೊಮ್ಮ ಬಿಡ್ತೀನಿ.
ಹ್ಞೂ. ಆದರೂ ಹುಷಾರಾಗಿರ್ಬೇಕು.
<laughs> ಹೋಯ್ತೀನಿ.
ಇರ್ಬೇಕಲ್ಲ ಈಗ, ಯಾಕಂದ್ರೆ ಹ್ಞೂ
ಏನು ನಮ್ಮ ಶಿವ ಅಂತಲೇ ಹೇಳಿಲ್ವಾ, ಭಗವಂತನೇ ಕಾವಲು ನಮ್ಗೆ. ಎಲ್ಲ ಹಂಗೆ ಅಂತಾರೆ, ನಾವು ಏನು ಮಾಡ್ಕೊಳ್ಳ. ಯಾವಾಗ ಬಂದು ಸೇರ್ಕೊಂಡು ಅಮ್ಮನ ಮ್ಯಾಗ ಭಾರ ಹಾಕೊಂಡು ಕೂತದು.
ಹ್ಞೂ ಹ್ಞೂ ಹ್ಞೂ
ಅದು ನೀವೇ ಇವತ್ತು ನಮ್ಗೆ ದೇವ್ರನಂಗೆ ಬಂದು ಅವತ್ತು ಕೇಳಿದ್ರಿ, ಏನೋ ನಿಮ್ಮ ಇದರಲ್ಲಿ ನಿಮ್ಮಿಂದ ಯಾರೋ ಉಪಕಾರ ಆಗಿ ಮಾಡಿಕೊಡ್ಬೇಕು ಅಷ್ಟೇ.
ಆಗಲಿ, ಇದ್ದಾರೆ ಜನಗಳಿದ್ದಾರೆ ತಗೊಳ್ಳಿ. ದೇಶದಲ್ಲಿ ಈಗ ಎಷ್ಟೋ ಜನಗಳು ಮರ್ಕ ಪಡೋರು ಅಂದರೆ ಕೆಲವರು ಏನಪ್ಪ ಅಂದರೆ ಸರಿಯಾದ ರೀತಿಯಲ್ಲಿ ಉಪಯೋಗ ಆಗಲ್ಲ ಅನ್ನೋದೊಂದು ಕೆಲವರು ಮಾಡಲ್ಲ. ಉಪಯೋಗ ಆಗುತ್ತೆ ಅಂದರೆ ಖಂಡಿತ ಮಾಡ್ತಾರೆ, ಇದ್ದಾರೆ.
ಉಪಯೋಗ ಆಗ ಉಪಯೋಗ ಆಗದೆ ಇರೋರ್ಗೆ ಮಂತ ನಡೆಸ್ತವ್ರೆ.
ಹೌದು.
ಕೇಳಿದೆ, ಉಪಯೋಗ ಆಗೋರ್ಗೆ ಇರೋರ್ಗೆ ಮಂತು ಕೊಡ್ತಾವ್ರೆ. ನೋಡ್ತಾವೆ ಕಣ್ಣಲ್ಲಿ.
ಹ್ಞೂ
ನಮ್ಗೆ ಏನು ನಮ್ಮ ಮಗನೇ ಬೋ ಇದು ಮಾಡ್ತಾನೆ, ಅವ್ರಿಗೆ ಅಂತೇಳಿ ಕೊಡ್ತಿದ್ರೆ ನಮ್ಮ ಅಪ್ಪ ನಮ್ಮವನ್ಗೆ ಇದಿಲ್ವಲ್ಲ ಕೊಡಲ್ರಿಲ್ಲ ಅಂತ. ನೀ ಆಡಬೇಡ, ನೀ ಚೆನ್ನಾಗಿರು ಒಟ್ಟಿಲಿ, ನೀನು ಜನಗಳು ಆಡ್ಕೋಬೇಡಕಪ್ಪ, ನಮ್ಮ ಪಾಡು ಹೆಂಗೋ ಆಯಿತು. ಊರು ಹೋಗೋಂತೂ ಕಾಡು ಬಾ ಅಂತೂ ಕಾಡಲ್ಲ ನೀ, ಇಲ್ಲ ಅಂದ್ರೆ ಗಂಗಮ್ಮನೇ ಗತಿಯವಳೆ, ನೀನು ತಲೆ ಕೆಡ್ಸ್ಕೊಬೇಡಕಪ್ಪ ಅಂತ ಅವನಿಗೆ ಹೇಳ್ತೀವಿ ಮಧ್ಯಸ್ಥ. ನಾನೇ ಮಧ್ಯಸ್ಥ ಹೇಳ್ತೀನಿ ಅವನು. ಹಾಂ, ಕಡಲವರೇ ಕೊಡೋಡ್ರು ಲೋನ್ಗಳೇ ಬಂದವು ಅಟ್ಟಿಗೆ ಅಂತಾರೆ, ಒಂದು ಲೋನ್ ಮಾಡಿಸ್ಕೊಡ್ದವ್ರು ನಮ್ಗೆ.
ಹ್ಞೂ
ಹ್ಞೂ ಅಂತಾರೆ, ಲೋನ್ ಮಾಡಿಸ್ಕೊಡ್ದವ್ರು, ಅಟ್ಟಿ ಕಟ್ಟಿರೋರು ಮಾಡಿಸ್ಕೊಡ್ತವ್ರೆ ಲೆಕ್ಕಾಕರಿ. ನಾವು ಅವ್ರನ್ನೂ ತೆಗೆಸೋದಿಲ್ಲ.
ಒಂದು ಮನೆ ನಾಲ್ಕು ನಾಲ್ಕು ಲೋನು, ಐದೈದು ಲೋನ್ ಮಾಡಿಸ್ಕೊತಾರೆ.
ಹ್ಞೂ
ನಮ್ಗೊಂದು ಕೊಡಿ ಅಂದರೆ
ಹ್ಞೂಕಪ್ಪ, ಮನೆ ಇರೋರ್ಗೆ ಮನೆ ಇರೋರ್ಗೂ ಲೋನ್ ಕೊಟ್ಬಿಟ್ಟು ದುಡ್ಡು ಕೊಡ್ತಾವ್ರೆ.
ಹ್ಞೂ
ಮಿಶ್ರ ಮಾಡ್ಕೊಂಡೆಯಾ ಅಪ್ಪ, ಹೋಗ್ಬೇಡ ಜಗಳಕ್ಕೆ, ಏನಾರ ಮಾಡ್ಕೊಂಡು ನಮ್ಮ ಇಲ್ದೋ ನಮ್ಮ ಕಾಯ ಆಗದ. ಆಮ್ಯಾಕ ನಮ್ಮ ಪೈಕಿಯವ್ರೆ ಗಾಳಿ ಹಂಗೆ ಹೋಗಿ ಸೇರ್ಕೊಂಡವ್ರೆ ಅಲ್ಲಿ, ನಾವು ಗಾಳಿ ಹಂಗೆ ಬಂದು ಸೇರ್ಕೊಂಡಿದ್ದೇವಂತ.
ಆಚೆ ಊರಲ್ಲಿ ಊರಿಂದ ಆಚೆ.
ಹ್ಞೂ, ಅವ್ರು ಮಾಡಿ ಕಟ್ಕೊಂಡವ್ರೆ, ನಾವು ಮಕ್ಕಳ ಸಲುವಾಗಿ ಹೊಡೆದಾಡ್ತಾರೆ. ಅದು ನಮ್ಮ ಗಾಳಿ ಹಂಗೆ ಇರಲಿ, ಹೋಗಿ ಬರೋರೆ ನಮ್ಮ ದೇವರು ತಾಯಿ ತಂದೆ ಕಪ್ಪ. ಏನ್ರಿ ಅದು ನೀವು ಹೇಳೋದಕ್ಕೆ ಇಷ್ಟೆಲ್ಲ ಬಾಯಿ ಬಿಟ್ಟಿದ್ದು.
ಹ್ಞೂ ಇರಲಿ. ಹ್ಞೂ
ನಾವು ಬಾಯಿ ಬಿಡಲ್ಲ ಯಾರೊಂದು, ನಮ್ಮ ದುಃಖ ನಮ್ಮದು. ನೋಡು, ಅವ್ಳಿಗೆ ಒಪ್ಪಿಸ್ತೀನಿ ಎಲ್ಲನ ಅಷ್ಟೇ, ನಿಮ್ಗೆ ಒಪ್ಪಿಸ್ದಂಗೆ ಅವ್ರಿಗೆ ಒಪ್ಪಿಸ್ತೀನಿ. ಬೆಳಗಾನ ನಾವೇನಾರು ನಮ್ಗೆ ಅಷ್ಟು ದುಃಖ ಬಂದರೆ ಹತ್ಕ ಕರ್ಕೊಂಡು ನಮ್ಮ ಶಿವ ಅಂತ ಅನ್ನಿ ಅಷ್ಟೇ, ಇನ್ನೇನು ಇಲ್ಲ.
ದೇವರು ಪರೀಕ್ಷೆ ಮಾಡ್ದಾನಂತ ಯಾವತ್ತಾದರೂ ಒಂದಿನ ಸಹಾಯ ಮಾಡ್ತಾನೆ ಅವನ ಮುಖಾಂತರ. ಹಾಂ, ದೇವರು ಬೇರೆ ಯಾರ ಮುಖಾಂತರನಾದ್ರು ಬಂದು ಯಾವುದೋ ರೀತಿಯಲ್ಲಿ ಸಹಾಯ ಆಗುತ್ತೆ, ಆಗ್ಬೋದು.
ಎಲ್ಲ ಹೌದು ಅಂತಾರೆ ಅಲ್ಲವ, ಇವೆಲ್ಲ ಮಾಡಿರಿ ಅಂತಾರೆ.
ಹ್ಞೂ ನಾವು ಪ್ರಯತ್ನ ಪಡ್ತೀವಿ.
ನಾವು ಏನು ಮಾಡೋದು?
ಹಾಂ, ಎಷ್ಟಾದ್ದು ಪ್ರಯತ್ನ ಪಡ್ತೀವಿ. ನೋಡೋಣ, ಯಾರಾದರೂ ಬರ್ತಾರೆ. ಹಾಂ, ಬಂದ ತಕ್ಷಣ ನಿಮ್ಮನ್ನ ಮತ್ತೆ ಬಂದು ನಾನು ಹಾಂ ಭೇಟಿ ಮಾಡ್ತೀನಿ.
ಆಯಿತು ಆಯಿತು.
ಹ್ಞೂ
ಏನೋ ಒಂದು ಸಹಾಯ.
ಏನ ನಿಮ್ಗೆ ಸೇರಿದ್ದು ನಮ್ಮ ಶಾಂತಮ್ಮ, ನಿಂಗೇಗೌಡ
ತಮ್ಮ ಹೆಸರು? ಶಾಂತಮ್ಮ ಅಂತ.
ನಾವು ನಿಮಗೆ.
ಹ್ಞೂ ನಿಂಗೇಗೌಡರು.
ಶಾಂತಮ್ಮ.